ಜನವರಿ 22ರ ಸೋಮವಾರದಂದು ರಾಮ ಮಂದಿರದ ಪ್ರತಿಷ್ಠಾಪನೆ ನಡೆಯಲಿರುವ ಕಾರಣ ಪ್ರಧಾನಿ ನರೇಂದ್ರ ಮೋದಿಯವರು Ayodhya ಯಲ್ಲಿ 5 ಗಂಟೆಗಳ ಕಾಲ ಕಳೆಯಲಿದ್ದಾರೆ. 8,000ಕ್ಕೂ ಹೆಚ್ಚು ವಿಶೇಷ ಆಹ್ವಾನಿತರು ಗರ್ಭಗುಡಿಯ ಹೊರಗೆ ಭವ್ಯವಾದ ಕಾರ್ಯಕ್ರಮವನ್ನು ವೀಕ್ಷಿಸಲಿದ್ದಾರೆ. ಜನವರಿ 22ರ ಪ್ರಧಾನಿಯವರ ಪ್ರಯಾಣದ ವಿವರ ಇಲ್ಲಿದೆ. ಜನವರಿ 22 ಬೆಳಿಗ್ಗೆ 10:25 Ayodhya ವಿಮಾನ ನಿಲ್ದಾಣಕ್ಕೆ ಪ್ರಧಾನಿ ಮೋದಿ ಆಗಮಿಸಲಿದ್ದಾರೆ. 10:55 ಪ್ರಧಾನಮಂತ್ರಿ ಹೆಲಿಕಾಪ್ಟರ್ ಮೂಲಕ ರಾಮ ಜನ್ಮಭೂಮಿ ಆವರಣವನ್ನು ತಲುಪುತ್ತಾರೆ. ಬೆಳಿಗ್ಗೆ 11ರಿಂದ ಮಧ್ಯಾಹ್ನ 12 ರಾಮ ಜನ್ಮಭೂಮಿ ಆವರಣದಲ್ಲಿ ಪ್ರಧಾನಿ ಇರುತ್ತಾರೆ. ಅವರು ಆ ಪ್ರದೇಶದಲ್ಲಿ ಸಂಚರಿಸಬಹುದು ಹಾಗೂ ಜಪ ಮಾಡಬಹುದು. ಆ ಸಮಯದಲ್ಲಿ ಗರ್ಭಗುಡಿಯ ಮುಂದೆ 8,000ಕ್ಕೂ ಹೆಚ್ಚು ವಿಶೇಷ ಆಹ್ವಾನಿತರು ಕುಳಿತುಕೊಳ್ಳುತ್ತಾರೆ. ಅವರು ಬೆಳಗ್ಗೆ 10 ಗಂಟೆಯ ಮೊದಲು ಆವರಣವನ್ನು ತಲುಪಬೇಕು. ಮಧ್ಯಾಹ್ನ 12:05ರಿಂದ 12:55 ಪ್ರಾಣ ಪ್ರತಿಷ್ಠಾ ಸಮಾರಂಭ ನಡೆಯಲಿದೆ. ram lalla ವಿಗ್ರಹದ ಕಣ್ಣುಗಳನ್ನು ತೆರೆಯುತ್ತಾರೆ. ವಿಗ್ರಹದ ಕಣ್ಣಿನ ಮೇಲೆ ಕಾಡಿಗೆಯನ್ನು ಹಾಕಿ ನಂತರ ಕನ್ನಡಿಯನ್ನು ತೋರಿಸುತ್ತಾರೆ. ಹೆಲಿಕಾಪ್ಟರ್ಗಳ ಮೂಲಕ ದೇವಾಲಯದ ಮೇಲೆ ಹೂವಿನ ದಳಗಳನ್ನು ಸುರಿಸಲಾಗುವುದು. ಮಧ್ಯಾಹ್ನ 1ರಿಂದ 2ರವರೆಗೆ ಪ್ರಧಾನಿ ಮೋದಿ, RSS ಮುಖ್ಯಸ್ಥ ಮೋಹನ್ ಭಾಗವತ್ ಮತ್ತು UP CM Yogi Adityanath ಅವರಿಂದ ಸಾರ್ವಜನಿಕ ಭಾಷಣ. ಮಧ್ಯಾಹ್ನ 2:10 ರಾಮ ಜನ್ಮಭೂಮಿ ಆವರಣದಲ್ಲಿರುವ ಕುಬೇರ್ ತಿಲಾದಲ್ಲಿರುವ ಶಿವಮಂದಿರದಲ್ಲಿ ಪ್ರಧಾನಮಂತ್ರಿ ಪೂಜೆ. ಯಾತ್ರಿಗಳಿಗೆ ಕುಬೇರ್ ತಿಲಾಗೆ ಭೇಟಿ ನೀಡಲು ವಿಶೇಷ ರ್ಯಾಂಪ್ ಅನ್ನು ಮಾಡಲಾಗಿದೆ ಮತ್ತು ಶಿವ ದೇವಾಲಯವನ್ನು ನವೀಕರಿಸಲಾಗಿದೆ. ಕುಬೇರ ತಿಲದಲ್ಲಿ ಭಗವಾನ್ ಕುಬೇರನು ತನ್ನ ರಾಜ್ಯವಾದ Ayodhya ಯಲ್ಲಿ ಭಗವಾನ್ ರಾಮನ ಸೇವಕನಾಗಿ ವೈಭವ ಮತ್ತು ಸಂಪತ್ತಿನ ಸಂಕೇತವಾಗಿ ಕುಳಿತಿದ್ದಾನೆ ಎಂದು ನಂಬಲಾಗಿದೆ. ಕುಬೇರ ತಿಲದಲ್ಲಿ ಸ್ಥಾಪಿಸಲಾದ ಹೊಸ ಜಟಾಯು ಪ್ರತಿಮೆಗೆ ಪ್ರಧಾನಮಂತ್ರಿ ಗೌರವ ಸಲ್ಲಿಸುತ್ತಾರೆ. ರಾವಣನ ಹಿಡಿತದಿಂದ ಸೀತೆಯನ್ನು ರಕ್ಷಿಸಲು ಜಟಾಯು ರಾಮಾಯಣದಲ್ಲಿ ನಿರ್ಣಾಯಕ ಪಾತ್ರವನ್ನು ಹೊಂದಿದ್ದನು. ಮಧ್ಯಾಹ್ನ 3:30 ಪ್ರಧಾನಿ ನರೇಂದ್ರ ಮೋದಿ Ayodhya ಯಿಂದ ಹೊರಡುವ ನಿರೀಕ್ಷೆಯಿದೆ. ಇದಾಗಿತ್ತು ರಾಮ ಜನ್ಮಭೂಮಿಯ ಪ್ರತಿಷ್ಠಾಪನೆಯ ದಿನ ಜನವರಿ 22ರಂದು ಪ್ರಧಾನಿ ನರೇಂದ್ರ ಮೋದಿಯವರ ದಿನಚರಿ. ಇನ್ನು ಹೆಚ್ಚಿನ ಅಪ್ಡೇಟ್ಸ್ಗಾಗಿ speak with Sushan YouTube ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.